ಎಲ್ಲರಿಗೂ ನಮಸ್ಕಾರ. ಈಗ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತಾ ಇದೆ. ತಾವುಗಳೆಲ್ಲ ಎಲ್ಲರೂ ಬಂದಿದ್ದೀರಾ, ತುಂಬ ಸಂತೋಷ ಆಗ್ತಾ ಇದೆ. ಕಲ್ಯಾಣೋತ್ಸವ ನೋಡಿಕೊಂಡು ಎಲ್ಲರೂ ತೀರ್ಥ ಪ್ರಸಾದ ತಗೊಂಡು ಹಾಗೆ ಊಟ ಉಪಚಾರ ಮಾಡಿಕೊಂಡು ನಮ್ಮ ಪಾಂಡುರಂಗ ಭಜನಾ ಮಂಡಳಿಗೆ ಎಲ್ಲರೂ ಹರಿಸ್ಬೇಕು ಅಂತ ನಾವೆಲ್ಲ ಭಜನಾ ಮಂಡಳಿಯಿಂದ ಕೇಳ್ಕೊತಾ ಇದ್ದೀವಿ. ಖಂಡಿತ ಎಲ್ಲರೂ ಸಾವಕಾಶವಾಗಿ ನೋಡಿ ಎಲ್ಲನೂ. Thank you.
ಪೌತ್ರೀಂ ಶ್ರೀರಾಮಶರ್ಮಣ ಪುತ್ರೀಂ ಶ್ರೀ ಮಹಾ ಪಾರಿಜಾತಕಸ್ಯ ಕಾಶ್ಯಪಾವತಾರದೈತ್ರವ ತ್ರಯಾರ್ಷೆ ಪ್ರವರಾರ್ಜಿತ ಕಾಶ್ಯಪಗೋತ್ರೋದ್ಭವೀಂ ಕಶ್ಯಪಶರ್ಮಣೋ ದತ್ರೀಂ ಮರೀಚಶರ್ಮಣ ಪೌತ್ರೀಂ ಸತ್ರಾರ್ಜಿತಶರ್ಮಣ ಪುತ್ರೀಂ ಶ್ರೀ ಭೂದೇವೀ ನಾಮ್ನೇಂ ಕನ್ಯಾಂ ವೃಣೀಮಹೇ ವೃಣೀತ್ವಂ. ಅತಃ ಶ್ರೀ ಶರ್ಮಣ ಪೌತ್ರಾಯ.
Bhaktavatsala Bhagavata Priya Nitya Nirmala Neelamegha Shyama Purana Purusha Pundarikaksha Nandanandana Navaneetha Chora Pashupalaka Hari Papa Vimochana Dushta Samhara Durita Vimochana Kashta Nivaraka Shishta Paripalaka Vajramakutadhara Varahamurthy Gopi Janapriya Govardhanodhara Dasharathanandana Dashamukhamarddana Pakshivahana Pandava Priya Hari ಮತ್ಸ್ಯಕೂರ್ಮ ವರಾಹಮೂರ್ತಿ ಶ್ರೀ ನರಸಿಂಹ ವಾಮನ ಭೃಗುರಾಮ ಬಲರಾಮಾನುಜ ಬೌದ್ಧ ಕಲ್ಕಿ ವೇಣುಗಾನ ಪ್ರಿಯ ವೆಂಕಟರಮಣ ಸೀತಾನಾಯಕ ಶ್ರಿತಜನಪಾಲಕ ದೀನಜನ ಪೋಷಕ ಧರ್ಮ ಪರಿಪಾಲಕ ಅನಾಥ ರಕ್ಷಕ ಆಪದ್ಬಾಂಧವ ಆತ್ಮಸ್ವರೂಪ ಆಶ್ರಿತ ವರದ
ನಮಸ್ಕಾರ ವೀಕ್ಷಕ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ದಾಸನಪುರ ಶಾನ್ಭೋಗ್ ರಾಮಕೃಷ್ಣಮೂರ್ತಿ ರಾಮರಾವ್ ಮಾಡುವ ನಮಸ್ಕಾರಗಳು. Ramarao 7019 ಯೂಟ್ಯೂಬ್ಗೆ ತಮಗೆ ಆತ್ಮೀಯ ಸ್ವಾಗತ. ನಾವಿವತ್ತು ಬಂದಿದ್ದೀವಿ ಶ್ರೀ ಶಮಿಗಿರಿ ಕ್ಷೇತ್ರದಲ್ಲಿ, ಅಂದರೆ ನೆಲಮಂಗಲ ಬಸವನಹಳ್ಳಿಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ, ಗರುಡಪ್ಪನ ದೇವಸ್ಥಾನಕ್ಕೆ ನಾವಿವತ್ತು ಬಂದಿದ್ದೀವಿ. ವಿಶೇಷ ಏನಪ್ಪ ಅಂತ ಅಂದರೆ, ಇಲ್ಲಿ ಇವತ್ತು ಶ್ರೀ ಪಾಂಡುರಂಗ ಭಜನಾ ಮಂಡಳಿಯವರ ಕಡೆಯಿಂದ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅಂದರೆ ಶ್ರೀನಿವಾಸನ ಒಂದು ಮಹಾ ಮದುವೆಯ ಸಂದರ್ಭದಲ್ಲಿ ನಾವಿವತ್ತು ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದೀವಿ. ಏನಪ್ಪ ಅಂತಂದರೆ, ಪಾಂಡುರಂಗ ಭಜನಾ ಮಂಡಳಿಯ ಅಧ್ಯಕ್ಷರಾದಂಥ ಶ್ರೀ ಮೀರಾ ವೆಂಕಟೇಶ್ ಅವರು, ಉಪಾಧ್ಯಕ್ಷರಾದಂಥ ಸರಸ್ವತಿ ಚಂದ್ರಶೇಖರ್ ಅವರು, ಹಾಗೆ ಕಾರ್ಯದರ್ಶಿ ಉಮಾ ಸೀತಾರಾಮ್ ಅವರು, ಹಾಗೆ ಉಳಿದ ಕಾರ್ಯಕರ್ತರು, ಹಲವಾರು ಭಕ್ತರು ಎಲ್ಲರೂ ಸೇರಿ ಲೋಕ ಕಲ್ಯಾಣಾರ್ಥವಾಗಿ ಈ ಸಂಘ ಪ್ರಾರಂಭವಾಗಿ 25 ವರ್ಷಗಳು ಪೂರೈಸಿದೆ. ಅದಲ್ಲದೆ ಲೋಕ ಕಲ್ಯಾಣಾರ್ಥವಾಗಿ ಹಾಗೆ ಹಲವಾರು ಭಕ್ತರ ಒಂದು ಇಷ್ಟಾರ್ಥಗಳು ನೆರವೇರೋದಕ್ಕೆ, ಅಂದರೆ ಆರೋಗ್ಯ, ಉದ್ಯೋಗ, ನೆಮ್ಮದಿ, ವ್ಯಾಪಾರ ಎಲ್ಲದರಲ್ಲೂ ಹಿರಿಮೆಯನ್ನು ಸಾಧಿಸಬೇಕು. ಹಾಗೆ ವಿವಾಹಾದಿ ಸಂಬಂಧಗಳು ಹೆಚ್ಚು ನಡೆಯಬೇಕು, ಲೋಕ ಕಲ್ಯಾಣವಾಗಿ ಎಲ್ಲ ಒಂದು ಕಲ್ಯಾಣಗಳನ್ನು ನಡೀಬೇಕು ಹೆಚ್ಚಿನ ರೀತಿಯಲ್ಲಿ ಅಂತ ಹೇಳಿ ಈ ಒಂದು ಕಲ್ಯಾಣ ಮಹೋತ್ಸವದಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಈ ಒಂದು ಪರಮ ಪುರುಷ ಪುರುಷೋತ್ತಮನಾದಂಥ ಶ್ರೀ ವೆಂಕಟೇಶ್ವರ, ಶ್ರೀದೇವಿ ಭೂದೇವಿ ಸಹಿತ ವೆಂಕಟೇಶ್ವರರ ಒಂದು ಮದುವೆಯಲ್ಲಿ ದಾರ ಮುಹೂರ್ತ ಸಂದರ್ಭದಲ್ಲಿ ನಾವಿದ್ದೇವೆ. ನಮ್ಮೆಲ್ಲರ ಸೌಭಾಗ್ಯ, ಈ ಪರಮಾತ್ಮನ ಒಂದು ಕಲ್ಯಾಣೋತ್ಸವವನ್ನು ನಾವು ನೋಡೋದಕ್ಕೆ ಇಲ್ಲಿ ಕೂತಿದ್ದೀವಿ. ಇಲ್ಲಿ ಕೂತಂಥ ಅನೇಕ ಭಕ್ತರು ದೈವಾಂಶ ಸಂಭೂತರಾಗಿ ಗಂಧರ್ವರಾಗಿ ಈ ಒಂದು ವಿವಾಹಕ್ಕೆ ಸಾಕ್ಷೀಕರಿಸಿದ್ದಾರೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಮಹಾ ವಿವಾಹ ಮಹೋತ್ಸವಕ್ಕೆ ಪಾಲ್ಗೊಂಡಿದ್ದಾರೆ. ಈಗ ವಿವಾಹ ಮಹೋತ್ಸವದ ಪ್ರಮುಖ ಘಟ್ಟ ಧಾರೆ ಮುಹೂರ್ತ ಆದ ನಂತರ ದೇವಿಗೆ ತೊಡಿಸುವಂಥ ಮಾಂಗಲ್ಯ ಪೂಜೆ ಆಗ್ತಾ ಇದೆ. ಈ ಒಂದು ಮಾಂಗಲ್ಯ ಪೂಜೆಗೆ ಭಕ್ತರೆಲ್ಲ ತಮ್ಮ ಮನೋಸಂಕಲ್ಪದಂತೆ ಎಲ್ಲರೂ ಅದನ್ನು ನಮಸ್ಕರಿಸಿ ದೇವಿಗೆ ಈ ಒಂದು ಮಾಂಗಲ್ಯ ಧಾರಣೆ ಮಾಡೋದಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ. ಅಕ್ಟೋಬರ್ 4 ಈ ಶನಿವಾರದಂದು ಸ್ವಾಮಿಯವರ ಈ ಮಹಾ ಕಲ್ಯಾಣೋತ್ಸವ ಕಾರ್ಯಕ್ರಮಕ್ಕೆ ಹಲವಾರು ಭಕ್ತರು ಸಾಕ್ಷೀಕರಿಸಿದ್ದಾರೆ. ಈಗ ಮಾಂಗಲ್ಯವನ್ನು ಎಲ್ಲರೂ ನಮಸ್ಕರಿಸ್ತಾ ಇದ್ದಾರೆ. ಮತ್ತು ಈ ಒಂದು ಪರಮ ಪುಣ್ಯ ಒಂದು ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದು ನಮ್ಮ ಏಳೇಳು ಜನ್ಮದ ಪೂರ್ವ ಪುಣ್ಯ ಅಂತ ಭಾವಿಸ್ತೀನಿ. ಯಾಕೆಂತಂದರೆ ಎಲ್ರಿಗೂ ಸಿಗೋದಿಲ್ಲ ಇಂಥ ಅದೃಷ್ಟಗಳು. ಈ ಕಲ್ಯಾಣೋತ್ಸವಕ್ಕೆ ಹೆಣ್ಣಿನ ಕಡೆಯವರು, ಗಂಡಿನ ಕಡೆಯವರು ಇಬ್ಬರು ತಯಾರಾಗಿದ್ದಾರೆ. ಈಗ ಮಾಂಗಲ್ಯ ಧಾರಣೆಗೆ ಅಪ್ಪಣೆ. ಈ ಒಂದು ಮಹೋತ್ಸವಕ್ಕೆ ದೇವಿ ಮದುವಣಗಿತ್ತಿಯಂತೆ ತಯಾರಾಗಿದ್ದಾರೆ. ಇನ್ಯಾಕೆ ತಡ, ಗಟ್ಟಿಮೇಳ ಗಟ್ಟಿಮೇಳ.
ದೇವಿಗೆ ಮಾಂಗಲ್ಯ ಧಾರಣೆ ಆಗುತ್ತೆ. ಇದಾದ ನಂತರ ಈ ಹೆಣ್ಣಿಗೆ ಗಂಡಿಗೆ ಮುಯಿ ಕೊಡೋದು ಅಂತೀವಲ್ಲ, ಹಾಗೆ ಪ್ರೆಸೆಂಟೇಷನ್ ಕೊಡೋದು, ಓದಿಸೋದು, ಅದನ್ನು ಮಾಡುವಂಥ ಕಾರ್ಯಕ್ರಮ ಆಗುತ್ತೆ. ಸಾಕಷ್ಟು ಜನ ಭಕ್ತರು ತಮ್ಮ ಸೇವಾ ಕೈಂಕರ್ಯದಂತೆ ಅಪಾರವಾದ ಉಡುಗೊರೆಗಳನ್ನು ಶ್ರೀದೇವಿ ಭೂದೇವಿಗೆ ಅರ್ಪಣೆ ಮಾಡಿರ್ತಾರೆ. ಇದಾದ ನಂತರ ದೇವಿಗೆ ಸೋಬಲಕ್ಕಿ ಕೂಡ ಇಡಲಾಗುತ್ತೆ. ಈ ಒಂದು ಮಹತ್ ಕಾರ್ಯದಲ್ಲಿ ಹಲವು ರೀತಿಯ ಬಗೆಯನ್ನು ನಾವು ನೋಡ್ಬೋದು. ಯಾಕೆಂದರೆ ಬಾಗಿನ ಕೊಡೋದ್ರಿಂದ ಹಿಡಿದು ಬೆಳಗ್ಗೆ ಗೌರಿ ಪೂಜೆಯಿಂದ ಹಿಡಿದು ಮಧುವಣಗಿತ್ತಿಯನ್ನು ಕರ್ಕೊಂಡು ಬರೋದ್ರಿಂದ ಹಿಡಿದು ಎಲ್ಲವೂ ಸಾಂಗೋಪಾಂಗವಾಗಿ ಬಹಳ ಅಚ್ಚುಕಟ್ಟಾಗಿ ದೇವಸ್ಥಾನದ ಅರ್ಚಕ ವೃಂದದವರು ಬಹಳ ಅಚ್ಚುಕಟ್ಟಾಗಿ ನಡೆಸಿದ್ದಾರೆ. ಪ್ರಮುಖವಾಗಿ ನಾರಾಯಣ್ ಭಟ್ರು ಹಾಗೆ ಅವರ ವೃಂದದವರು ಈ ಒಂದು ಮಹತ್ ಕಾರ್ಯವನ್ನು ಬಹಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಏನೇ ಆದರೂ ಇಂಥ ಒಂದು ಮಹತ್ ಕಾರ್ಯಗಳಲ್ಲಿ ಪಾಲ್ಗೊಳ್ಳೋದು ಮನಸ್ಸಿಗೆ ಬಹಳ ಒಂದು ನೆಮ್ಮದಿಯನ್ನು ಕೊಡುವಂಥ ಕೆಲಸ. ಯಾಕೆಂದರೆ ನಾವು ಏನೇನೆಲ್ಲ ಮೂವಿಗೆ ಹೋಗ್ಬೋದು, ಬೇರೆ ನಾಟಕಗಳನ್ನ ನೋಡ್ಬೋದು, ಬೇರೆ ರೀತಿಯ ಮನರಂಜನೆಗಳನ್ನೆಲ್ಲ ಏನೇನೆಲ್ಲ ಮಾಡಿದ್ರು, ಆಧ್ಯಾತ್ಮಿಕವಾಗಿ ದೈವತಾ ಕಾರ್ಯಗಳಲ್ಲಿ ಪಾಲ್ಗೊಂಡು ಈ ರೀತಿಯ ಒಂದು ಕೈಂಕರ್ಯಗಳನ್ನ ನಾವೇ ಸ್ವತಃ ನಿಂತು ಮಾಡಿದಾಗ ನಮ್ಮವರದೇ ಆದಂಥ ಮದುವೆಯಲ್ಲಿ ಪಾಲ್ಗೊಂಡಷ್ಟೇ ಸಡಗರ ಸಂಭ್ರಮ ನಮ್ಮಲ್ಲಿ ತುಂಬಿ ತುಳುಕುತ್ತೆ. ಹಾಗೆ ದೈವ ಒಂದು ಸಂಕಲ್ಪದ ಈ ಒಂದು ಮಹತ್ ಕಾರ್ಯಗಳಲ್ಲಿ ಪಾಲ್ಗೊಳ್ಳೋದ್ರಿಂದ ನಮ್ಮ ಒಂದು ಜೀವನ ಮಟ್ಟ ಸುಧಾರಿಸುತ್ತೆ. ಆಯುಷು, ಆರೋಗ್ಯ, ಕೀರ್ತಿ, ಯಶಸ್ಸು, ನೆಮ್ಮದಿ ಎಲ್ಲವನ್ನು ಭಗವಂತ ಕೊಡ್ತಾನೆ. ಹಾಗೆ ನಮ್ಮ ಕುಟುಂಬದಲ್ಲಿ ಮಕ್ಕಳಿಗೆ ವಿದ್ಯಾಬುದ್ಧಿಗಳನ್ನು ಕೊಡುವಂಥದ್ದು, ಮದುವೆ ಆಗಿಲ್ಲದವರಿಗೆ ಮದುವೆ ಆಗುವಂಥದ್ದು, ಅನೇಕ ಭಕ್ತರ ಕೋರಿಕೆಗಳು ಒಬ್ಬೊಬ್ಬರದ್ದು ಒಂದೊಂದು ರೀತಿ ಇರುತ್ತೆ. ಒಬ್ಬರು ಪಾಸ್ ಆಗಲಿ ಅಂತ, ಇನ್ನೊಬ್ಬರು ಒಳ್ಳೆ ಹುಡುಗ ಸಿಗಲಿ ಅಂತ, ಇನ್ನೊಬ್ಬರು ಒಳ್ಳೆ ಉದ್ಯೋಗ ಸಿಗಲಿ ಅಂತ, ಇನ್ನೊಬ್ಬ ನನ್ನ ಗಂಡ ಮಕ್ಕಳು ಎಲ್ಲರೂ ಒಳ್ಳೆಯವರಾಗಿರಲಿ ಅಂತ, ಹೀಗೆ ನಾನಾ ವಿಧದಾದ ಒಬ್ಬೊಬ್ಬರು ಒಂದೊಂದು ರೀತಿಯ ಒಂದು ಕೋರಿಕೆಗಳನ್ನ ದೇವರ ಹತ್ರ ಸಮರ್ಪಣೆ ಮಾಡಿರ್ತಾರೆ. ದೇವರಿಗೆ ಬಾಗಿನವನ್ನು ಸಮರ್ಪಣೆ ಮಾಡ್ತಾರೆ. ತಮ್ಮ ತನು ಮನ ಧನ ಶಕ್ತ್ಯಾನುಸಾರ ಯಥಾಶಕ್ತಿ ಯಥಾಭಕ್ತಿಯಂತೆ ಎಲ್ಲವನ್ನು ಸಮರ್ಪಣೆ ಮಾಡಿ ಈ ಒಂದು ಮಹತ್ ಕಾರ್ಯಗಳಲ್ಲಿ ಪಾಲ್ಗೊಂಡಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಬೇಕು ಅಂದ್ರೂ ಒಂದು ದೈವ ಸಂಕಲ್ಪ ಇರಲೇಬೇಕು. ಯಾಕೆ ಅಂತಂದರೆ ಪಕ್ಕದಲ್ಲೇ ಮನೆ ಹತ್ರದಲ್ಲೇ ದೇವಸ್ಥಾನ ಇದ್ದರೂ ಕೂಡ ಎಷ್ಟೋ ಜನ ಬಂದಿರಲ್ಲ, ಏನೋ ಒಂದು ರೀತಿ ಮನೆಯಲ್ಲಿ ವೃಥಾ ಕಾಲಹರಣ ಮಾಡ್ತಾರೆ. ಆದರೆ ಈ ಇಂಥ ಕಾರ್ಯಕ್ರಮಗಳು ಕೇಳಿದ ಕೂಡಲೇ ನಾವು ಹೋಗಬೇಕು. ಯಾಕೆ ಅಂತಂದರೆ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಒಂದು ಕರೆ ಕೊಟ್ಟರೆ ಅದನ್ನು ಯಾವತ್ತೂ ತಪ್ಪಿಸ್ಕೋಬೇಡಿ. ಯಾಕೆ ಅಂತಂದರೆ ಇದರಿಂದ ಸಾಕಷ್ಟು ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ಬರುತ್ತೆ. ಒಂದು ದೈವ ಸಂಕಲ್ಪದ ಸೇವೆಯನ್ನು ನಾವು ಮಾಡಿದಷ್ಟು ಪರಮ ಪುಣ್ಯಗಳು ನಮ್ಮನ್ನು ಹುಡ್ಕೊಂಡು ಬರುತ್ತೆ. ಯಾಕೆಂದರೆ ಒಂದು ದೇವರ ಕಲ್ಯಾಣೋತ್ಸವಕ್ಕೆ ನಾವು ಹೋಗ್ತಾ ಇದ್ದೀವಿ ಅಂತಂದರೆ ಇದಕ್ಕಿಂತ ಒಂದು ಸೌಭಾಗ್ಯ ಇನ್ನೇನು ಬೇಕು? ಯಾಕೆಂದರೆ ನರಮಾನವರ ಮದುವೆಗೆ ಹೋಗಿ ನಾವು ಪಾಪ ಪುಣ್ಯ ಎಲ್ಲವನ್ನು ಸಹ ಕೊಂಡು ಬರ್ತೇವೆ. ಅಂಥದ್ರಲ್ಲಿ ದೇವರ ಒಂದು ಮಹತ್ ಕಾರ್ಯದಲ್ಲಿ ಪಾಲ್ಗೊಂಡ್ರೆ ಏನು ನಮ್ಮ ಒಂದು ವೈಕುಂಠವನ್ನೇ ಭೂಮಿಗೆ ಇಳಿಸ್ದಂಗೆ ಆಗುತ್ತೆ. ಯಾಕೆಂದರೆ ವೈಕುಂಠಾಧಿಪತಿಯನ್ನು ಭೂಮಿಗೆ ಕರೆತಂದು ನಾವೆಲ್ಲ ಮದುವೆ ಮಾಡ್ತಾಯಿದ್ವಿ ದೇವ್ರಿಗೆ ಅಂತಂದರೆ ಇದಕ್ಕಿಂತ ಸೌಭಾಗ್ಯ ಇನ್ನೇನ್ರಿ ಇದೆ ಜೀವನದಲ್ಲಿ ಅಲ್ವಾ? ಎಷ್ಟು ನಾವು ಪುಣ್ಯವಂತರಲ್ವಾ?
ದೇವರಿಗೆ ಆರತಿಯನ್ನು ಮಾಡಲಾಗುತ್ತೆ, ಸೇವಾಕರ್ತರಿಗೆ ಆರತಿಯನ್ನು ಮಾಡಲಾಗುತ್ತೆ, ದೇವರಿಗೆ ಮಹಾಮಂಗಳಾರತಿಯನ್ನು ಮಾಡಲಾಗುತ್ತೆ. ಅದಾದ ನಂತರ ಭಜನಾ ಮಂಡಳಿಯವರ ಸಮೂಹ ಚಿತ್ರಣ ತೆಗೆದುಕೊಂಡು ತೀರ್ಥ ಪ್ರಸಾದವನ್ನು ತಗೊಂಡು, ಹಾಗೆ ಮಹಾಪ್ರಸಾದ ಅಂದರೆ ಭೋಜನ ವ್ಯವಸ್ಥೆ ಕೂಡ ಇತ್ತು. ಎಲ್ಲವೂ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಬಂದಂಥ ಎಲ್ಲ ಮುತ್ತೈದೆ ಸುಹಾಸಿನಿಯರಿಗೆ ಮಂಗಳ ದ್ರವ್ಯಗಳನ್ನು ಕೊಟ್ಟು, ಅರಿಶಿನ ಕುಂಕುಮ ಬಾಗಿನ ಸಮೇತ ಎಲ್ಲವನ್ನು ಕೊಟ್ಟು ಅವರನ್ನು ಸತ್ಕರಿಸಿ ಗೌರವಿಸಲಾಯಿತು. ಬಂಧುಗಳೇ, ಇದುವರೆಗೂ ನಾನು ಈ ಕಲ್ಯಾಣೋತ್ಸವ ಮಹೋತ್ಸವದ ಒಂದು ಹಲವಾರು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀನಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಒಂದು ವೇಳೆ ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತ ಕೂಡ ಕಮೆಂಟ್ ಮಾಡ್ಬೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮುಕ್ತವಾಗಿ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ಹಾಗೆ ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಬಂಧು ಬಳಗದವರು ಎಲ್ಲರೂ ನೋಡಲಿ. ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನೋಡಿದವರೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ, ಆಯುಷ್ಯ, ಆರೋಗ್ಯ, ಕೀರ್ತಿ, ನೆಮ್ಮದಿ, ಯಶಸ್ಸೆಲ್ಲವನ್ನು ಕೊಡಲಿ. ಹಾಗೆ ಈ ವಿಡಿಯೋನ ನಾಲ್ಕಾರು ಜನಕ್ಕೆ ಶೇರ್ ಮಾಡಿದಾಗ ಅವರು ಕೂಡ ಇಂಥ ವಿಡಿಯೋಗಳನ್ನ ನೋಡ್ತಾರೆ, ಅವ್ರಿಗೂ ಕೂಡ ಒಂದು ಉತ್ತಮ ಬಾಂಧವ್ಯ ವೃದ್ಧಿ ಆಗುತ್ತೆ, ಭಗವಂತನ ಪ್ರೇರಣೆ ಆಗುತ್ತೆ ಅಂತ ನನ್ನದೊಂದು ಭಾವನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಲೋಕ ಕಲ್ಯಾಣಾರ್ಥವಾಗಿ ಮಾಡಿದಂಥದ್ದು. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಇರ್ತೀನಿ. ನನ್ನ ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ನಮಸ್ಕಾರ, thank you, ಶುಭ ದಿನ.
ಶ್ರೀ ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ. ನಿತ್ಯ ನಿರ್ಮಲ ಗೋವಿಂದ, ನೀಲಮೇಘ ಶ್ಯಾಮ ಗೋವಿಂದ, ಪುರಾಣ ಪುರುಷ ಗೋವಿಂದ, ಪುಂಡರಿಕಾಕ್ಷ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ.